ಬದುಕು ಸುಂದರ ಎನಿಸಬೇಕಾದರೆ ಬಾಳಿನಲ್ಲಿ ಮೌಲ್ಯಗಳು ಅಗತ್ಯ ಎಂದು ಅನುವಂಶೀಯ ಉಪಾಧಿವಂತ ಮಂಡಲ ಅಧ್ಯಕ್ಷರಾದ ವೇದಮೂರ್ತಿ ರಾಜಗೋಪಾಲ್ ಅಡಿಯವರು ನುಡಿದರು.
ಗೋಕರ್ಣದ ಐತಿಹಾಸಿಕ ಗೋಗರ್ಭ ಮೈದಾನದಲ್ಲಿ ಶ್ರೀ ಪಟ್ಟೆ ವಿನಾಯಕ ಫ್ರೆಂಡ್ಸ್ ಕ್ರಿಕೆಟರ್ಸ್ ಗೋಕರ್ಣ ಇವರು ದಿವಂಗತ ಗಣಪತಿ ಗೌಡ ಭಟ್ಟಿ ಇವರ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಉಪಾಧಿವಂತ ಮಂಡಳದ ಅಧ್ಯಕ್ಷರಾದ ವೇದಮೂರ್ತಿ ರಾಜಗೋಪಾಲ ಅಡಿಯವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮನುಷ್ಯ ಬದುಕೋದು ಬೇರೆ, ಬಾಳುವುದು ಬೇರೆ ಎಂದಿದ್ದಾರೆ. ನಮ್ಮ ಹಿರಿಯರು ಹಾಗಿದ್ದರೆ ಬದುಕಿಗೂ ಬಾಳಿಗೂ ಭೇದವೇನು? ಪ್ರಾಣಿಗಳು ಬದುಕುತ್ತವೆ ಅಲ್ಲವೇ? ಆದರೆ ಆ ಬದುಕನ್ನ ಬಾಳು ಎನ್ನುವುದಿಲ್ಲ. ಮನುಷ್ಯರಲ್ಲಿ ಮಾತ್ರ ಅವರ ಬದುಕು ಬಾಳು ಎನ್ನಿಸಬೇಕಾದರೆ ಬಾಳಿನಲ್ಲಿ ಮೌಲ್ಯಗಳು ಇರಬೇಕಾಗುತ್ತದೆ. ಬಾಳು ಎಂದರೆ ಬಾಳಿಕೆ ಬರುವಂತಹ ಜೀವನ. ಇಂತಹ ಬಾಳನ್ನು ಬಾಳಿದವರು ಸಮಾಜದ ಕೃತಜ್ಞತೆಗೆ ಪಾತ್ರರಾಗುತ್ತಾರೆ. ಈ ರೀತಿಯ ಬಾಳನ್ನ ಬಾಳಿದವರು ನಮ್ಮ ಗಣಪತಿ ಗೌಡ್ರು. ನಾವು ಹೂವಿನ ಗಿಡಗಳನ್ನ ನೀರೆರೆದು ಬೆಳೆಸಬೇಕಾಗುತ್ತದೆ. ಆದರೆ ಮುಳ್ಳಿನ ಗಿಡಗಳು, ಕಳೆಗಳು ತಾನಾಗೆ ಬೆಳೆಯುತ್ತವೆ. ಹೂವಿನ ಗಿಡದ ಹಾಗೆ ಈ ಗಣಪತಿ ಗೌಡರು ಬಂಡಿಕೆರೆಯಲ್ಲಿ ಹುಟ್ಟಿದವರಾದರೂ ಅವರ ಕ್ರೀಡಾ ಪ್ರೇಮ ಪ್ರತಿ ಕೇರಿ ಕೇರಿಯಲ್ಲೂ ವ್ಯಾಪಿಸಿ ಗುರುತಿಸುವಂತಾಗಿದ್ದರು. ಪ್ರತಿಯೊಬ್ಬರು ಇವರನ್ನ ಆತ್ಮೀಯತೆಯಿಂದ ಬಟ್ಟಿ ಅಂತಲೇ ಕರೆಯುತ್ತಿದ್ದರು. ಪ್ರತಿಯೊಬ್ಬರಿಗೂ ಇವ ನಮ್ಮವ ನಮ್ಮವ ಅಂತಲೇ ಆತ್ಮೀಯರಾಗಿದ್ದ ಕೀರ್ತಿ ಬಟ್ಟಿ ಗಣಪತಿ ಗೌಡರಿಗೆ ಸಲ್ಲುತ್ತದೆ ಎಂದರು. ಬಡ ಕೃಷಿ ಕೂಲಿ ಕಾರ್ಮಿಕರಾಗಿ ಜೀವನ ನಡೆಸಿದರು ಸಹ ಕುಟುಂಬ ಪ್ರೀತಿ ವಾತ್ಸಲ್ಯಕ್ಕೆ ಅವರಲ್ಲಿ ಎಂದೂ ಬಡತನವಿರಲಿಲ್ಲ. ಸದಾ ಸಮಾಜಮುಖಿಯಾಗಿ ಸುಮಾರು ಐವತ್ತು ವರ್ಷಗಳ ಕಾಲ ಬಾಳಿ ಇಹಲೋಕಕ್ಕೆ ವಿದಾಯ ಹೇಳಿದಂತ ಅವರ ಬಾಳು ಮರೆಯುವಂಥದ್ದಲ್ಲ, ಸದಾ ಸ್ಮರಿಸುವಂತಹದ್ದು. ಅದಕ್ಕಾಗಿ ಅವರ ಸ್ಮರಣಾರ್ಥ ಇಂದು ಕ್ರಿಕೆಟ್ ಪಂದ್ಯಾವಳಿ ನಡೆಯುತ್ತಿದೆ. ನಮ್ಮ ಸಮಾಜ ಆದರ್ಶ ಬಾಳ್ವೆಯನ್ನ ಬಾಳಿದವರನ್ನು ಮರೆಯುವುದಿಲ್ಲ ಎಂಬುದಕ್ಕೆ ಇದೇ ಸಾಕ್ಷಿ. ಪ್ರತಿ ವರ್ಷನೂ ಸಹ ಅವರ ಹೆಸರಿನಲ್ಲಿ ಟೂರ್ನಮೆಂಟ್ ನಡೆಯಲಿ, ಅದಕ್ಕೆ ನಮ್ಮೆಲ್ಲ ಸಹಾಯ ಸಹಕಾರ ನೀಡಲು ನಾನು ಸಿದ್ಧ. ಹಾಲಕ್ಕಿ ಒಕ್ಕಲಿಗ ಸಮಾಜದಲ್ಲಿ ಜನಿಸಿದ ಗಣಪತಿ ಗೌಡರು ಈ ಸಮಾಜದಲ್ಲಿ ಜನಿಸಿದ ಅಮೂಲ್ಯ ಚೇತನ ಅಂದರೆ ತಪ್ಪಾಗಲಿಕ್ಕಿಲ್ಲ. ಕ್ರಿಕೆಟ್ ಆಟಗಾರನಾಗಿ, ತೀರ್ಪುಗಾರನಾಗಿ, ನಿರೂಪಕರಾಗಿ ಅವರು ಬಹಳಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಅವರ ಆದರ್ಶವನ್ನ ಪಾಲಿಸುವುದೇ ಅವರಿಗೆ ನಾವು ನೀಡುವ ನಿಜವಾದ ಶ್ರದ್ಧಾಂಜಲಿಯಾಗುತ್ತದೆ ಎಂದು ಅವರು ನುಡಿದರು.
ಇವತ್ತಿನ ದಿನ ಈ ಒಂದು ಸುಂದರ ಪರಿಸರದಲ್ಲಿ ಸೇರಿದ್ದೇವೆ. ಆದರೆ ಮನದಲ್ಲಿ ಬಹಳಷ್ಟು ನೋವಿದೆ. ಯಾಕಂತಂದ್ರೆ ನಾವು ಸ್ಮರಣಾರ್ಥವಾಗಿ ಈ ಒಂದು ಟೂರ್ನಮೆಂಟ್ ಅನ್ನು ಹಮ್ಮಿಕೊಂಡಿದ್ರು, ಅದು ಗಣಪತಿ ಭಟ್ಟಿ ಬಗ್ಗೆ. ಜನರು ಬದುಕುವುದು ಬೇರೆ, ಬಾಳುವುದು ಬೇರೆ. ಜನರು ಬದುಕುವುದು ಬೇರೆ, ಬಾಳುವುದು ಬೇರೆ ಅಂತ ನಮ್ಮಲ್ಲಿ ಹೇಳಿದ್ದಾರೆ. ಅಂದ್ರೆ ನಮ್ಗೆ ಅನ್ಸ್ಬೋದು, ಬದುಕುವುದು ಬೇರೆ ಬಾಳುವುದು ಬೇರೆ ಅಂದ್ರೆ ಏನು ಅಂತ. ಬದುಕುವುದು ಪ್ರಾಣಿ ಪಕ್ಷಿಗಳು ಸಹಿತ ಬದುಕ್ತದೆ, ಆದ್ರೆ ಬಾಳುವುದು ಬೇರೆ. ಬಾಳಿಕೆ ಬರುವುದೇ ಬಾಳು. ಆ ಬಾಳಿಕೆ ಬರ್ಬೇಕಂದ್ರೆ ಆ ಮೌಲ್ಯಗಳನ್ನು ಅವರು ಅಳವಡಿಸ್ಕೊಂಡಿರ್ಬೇಕು, ಆದರ್ಶವಂತರಾಗಿರ್ಬೇಕು. ಅಂತ ಆದರ್ಶವಂತ ವ್ಯಕ್ತಿತ್ವವನ್ನ ಹೊಂದಿದಂತ ವ್ಯಕ್ತಿಗಳನ್ನ ಮಾತ್ರ ಸಮಾಜ ನೆನಪಲ್ಲಿ ಇಟ್ಕೊಳ್ತದೆ ಯಾವತ್ತು. ಅಂತ ಆದರ್ಶಪ್ರಾಯದಂಥವರು ನಮ್ಮ ಪ್ರೀತಿಯ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಣಪತಿ ಭಟ್ಟಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ. ನಿಮ್ಗೆ ಅನ್ಸ್ಬೋದು ಯಾವ ರೀತಿ ಅದರಲ್ಲಿ ವ್ಯತ್ಯಾಸ ಅಂತ. ನಾವು ಮನೆಯಲ್ಲಿ ಹೂ ಗಿಡಗಳನ್ನು ಬೆಳೆ ಬೆಳೆಸುವಾಗ ನಾವು ಏನ್ ಮಾಡ್ತೇವೆ, ನೀರೆರೆದು ಅದಕ್ಕೆ ಬೇಕಾದ ಗೊಬ್ಬರವನ್ನೆಲ್ಲ ಹಾಕಿ ನಾವು ಬೆಳೆಸ್ತೇವೆ. ಆದ್ರೆ ಅದ್ರ ಜೊತೆಯಲ್ಲಿ ಏನು ಮುಳ್ಳು ಗಿಡಗಳು ಅಥವಾ ಏನು ಬೆಳೆಯುತ್ತೋ ಅದು ತಾನಾಗಿ ಬೆಳ್ಕೊಳ್ತದೆ, ಅದರಿಂದ ಏನು ಪ್ರಯೋಜನ ಬರೋದಿಲ್ಲ. ಈ ಏನು ಹೂವಿನ ಸುವಾಸನೆ ಅಂತೆ ಈ ಒಂದು ಚಿಕ್ಕದಾದ ಒಂದು ಬಂಡಿಕೇರಿಯಲ್ಲಿ ಜನನವನ್ನ ಜನ್ಮವನ್ನ ತಾಳಿ ಇಡೀ ಪ್ರತಿ ಕೇರಿ ಕೇರಿಯಲ್ಲೂ ಸಹಿತ ತಮ್ಮ ತಮ್ಮ ಆ ಹೂವೇ ಗಮನಿಸುತ್ತೋ ಅದರ ಸುವಾಸನೆ ಬೀರುತ್ತೋ ಅದೇ ರೀತಿಯಲ್ಲಿ ಯುವಕರಿಗೆ ಸ್ಫೂರ್ತಿಯಾಗಿ ಪ್ರತಿ ಕೇರಿ ಕೇರಿಯಲ್ಲೂ ಪರಿಚಯ ಇದ್ದಂಥವ್ರು ನಮ್ಮ ಗಣಪತಿ ಭಟ್ಟಿಯವರು. ಅಂತ ಗಣಪತಿ ಭಟ್ಟಿ ಇವತ್ತು ನಮ್ಮ ಒಂದಿಗಿಲ್ಲ. ಆದ್ರೆ ನಮಗೆ ನಾವು ಎಲ್ಲೂ ನೋಡ ನೋಡಿದ್ರು ಸಹಿತ ಆಟ ಆ ಆಟಗಾರರಲ್ಲಿ ಅದೊಂದು ವಿಶೇಷ. ಇದರೊಳಗೆ ಯಾವುದೇ ಜಾತಿ ಧರ್ಮ ಯಾವುದೇ ಬರೋದಿಲ್ಲ, ಆಟದಲ್ಲಿ ಮಾತ್ರ. ಅಂತ ಜಾತೀಯತೆಯನ್ನು ಮೀರಿ ಬೆಳೆದಂತವರು ಭಟ್ಟಿ. ಯಾಕಂದ್ರೆ ನಮ್ಮಲ್ಲಿ ವಚನಗಳಿದ್ದಾಗೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳ್ತಿದ್ರು ನಾವು. ಎಲ್ಲೋದ್ರು ಸಹಿತ ಯಾರೇ ಯಾವುದೇ ಜಾತಿ ಇದ್ರು ಸಹಿತ ಗಣಪತಿಯನ್ನ ಯಾವುದೇ ಭೇದ ಭಾವನೆ ನೋಡೋದಿಲ್ಲ. ಇವ ನಮ್ಮವ ಇವ ನಮ್ಮವ ಅಂತಾನೆ ಎಲ್ಲರೂ ಆತ್ಮೀಯ ಅಷ್ಟೊಂದು ಆತ್ಮೀಯತೆಯನ್ನು ಕಾಣ್ತಾ ಇದ್ರು. ಅವ ನಮ್ಮೊಂದಿಗಿಲ್ಲ. ಯಾಕಂದ್ರೆ ಅವನು ಕ್ರಿಕೆಟ್ ಆಗಿ ಇದಾದಾಗ ಸಂಘಟನೆ ಮಾಡೋದು ಬಹಳ ಕಷ್ಟ, ನಮ್ಗೆ ಗೊತ್ತಿದೆ. ಆದ್ರೆ ಅಂತ ತೊಡಸ್ಕೊಳ್ಳೋದು ಬೇಕು. ಅದ್ರ ಜೊತೆಯಲ್ಲಿ ಒಂದೊಂದು ಬೇರೆ ಬೇರೆ ಜವಾಬ್ದಾರಿಗಳಿರ್ತದೆ. ಈ ಕಾಮೆಂಟ್ರಿ ಹೇಳೋದು ಬೇರೆ, ಅಲ್ಲಿ ಅಂಪೈರಿಂಗ್ ಮಾಡೋದು ಬೇರೆ, ಆ ತರದಲ್ಲಿ ಅದೇ ರೀತಿಲಿ ಆಟ ಆಡೋದು ಬೇರೆ. ಆದ್ರೆ ಗಣಪತಿ ಭಟ್ಟಿ ಬಂದಂತಂದ್ರೆ ಮುಂಚಿನ ದಿನಗಳು ಸಹಿತ ನಾವೆಲ್ಲ ಆಡೋದ್ರ ಜೊತೆಯಲ್ಲಿ ಆಟಗಾರರು ಆಗ್ತಾ ಇದ್ದವರು, ಅವಶ್ಯ ಬಿದ್ರೆ ಅಂಪೈರಿಂಗ್ ಮಾಡ್ತಾರೆ. ಅಂಪೈರಿಂಗ್ ಬಹಳಷ್ಟು ಎಲ್ಲಾ ಪಂದ್ಯಗಳು ನೀವು ನೋಡಿರ್ಬೋದು, ಅಂಪೈರಿಂಗ್ಗಳು ಸಹಿತ ನ್ಯಾಯಯುತವಾಗಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕಾಮೆಂಟ್ರಿ ಹೇಳುವಂಥದ್ದು ಅದನ್ನು ಸಹಿತ ಮಾಡಿದ್ದಾರೆ. ಯಾವುದೇ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ರು, ಅದು ಒಂದು ವಿಶೇಷ. ಅದೇ ಅವರ ಜೀವನದ ಮೌಲ್ಯ ಅಂತ, ಆ ಮೌಲ್ಯಗಳು ಇರಬೇಕು ಅಂತ ಹೇಳಿದಕ್ಕೆ ಕಾರಣ ಅದೇ. ಯಾಕಂದ್ರೆ ಅದನ್ನ ಅವ್ರು ಯಾವುದಕ್ಕೂ ಅವರು ಇಲ್ಲ ಅಂತ ಹೇಳಿಲ್ಲ, ಮತ್ತೆ ಅದಕ್ಕೆ ಅವರು ಅದಕ್ಕೆ ಯೋಗ್ಯರಾಗಿದ್ರು. ಬರೀ ಆದ್ರೆ ಆಗ್ಲಿಲ್ಲ, ನ್ಯಾಯಯುತವಾಗಿ ಅವರ ಆ ನಿರ್ವಹಣೆಯನ್ನು ಸಹಿತ ಮಾಡ್ತಾ ಇದ್ರು. ಅಂತವರ ಬದುಕು ಆ, ಏನು ಇವತ್ತಿನ ದಿವಸ ಅವರು ಈ ಲೋಕವನ್ನ ತ್ಯಜಿಸಿ ಪರಲೋಕಕ್ಕೆ ಹೋಗಿದ್ದಾರೆ. ಅವರೊಂದು ಬಡ ಹಾಲಕ್ಕಿ ಕುಟುಂಬದಲ್ಲಿ ಜನಿಸಿದ್ರು ಸಹಿತ ಅವರೊಂದು ನಾವು ಹೇಳ್ಬೇಕಂತಂದ್ರೆ ಅವ್ರ ಹಾಲಕ್ಕಿಗಳ ರತ್ನ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಆ ಒಂದು ಬಡ ಸಮಾಜದಲ್ಲಿ ಜನಿಸಿದ್ರು ಸಹಿತ ಅವರ ಕುಟುಂಬಕ್ಕೆ ಯಾವ್ದು ಆ ಬಡತನವನ್ನ ಫೀಲಿಂಗ್ಸ್ ಅದರ ಏನೊಂದು ಏನು ಆ ಕಲ್ಪನೆ ಬರ್ಲಿಕ್ಕೆ ಬರದೆ ಹಾಗೆ ಅವರು ಇದ್ದಂತವ್ರು ನಾವು ನೋಡಿದ್ದೇವೆ.
ಅಂಥವ್ರು ಇವತ್ತಿನ ದಿವಸ ಇಲ್ಲ. ಅವರ ಮೌಲ್ಯಗಳು ಇಂತಹ ಆ, ಕಾರ್ಯಕ್ರಮಗಳು ಸಂಘಟಿಸಿದಾಗ ಸಹಿತ ಅದನ್ನು ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯ.
ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷ ತೇಜಸ್ವಿ ಪಿ ನಾಯ್ಕ್, ಬಾಡ ಹಿರೇಹೊಸಬ ದೇವಸ್ಥಾನದ ಪ್ರಧಾನ ಅರ್ಚಕ ಗುನುಗರಾದ ಪವನ್ ಗುನಗ, ರಾಜುಗೌಡ, ಮೊಹಮ್ಮದ್ ಇನ್ನಿತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಆನಂದ್ ಹೊಸ್ಮನೆ ಕಾರ್ಯಕ್ರಮ ನಿರೂಪಣೆಗೈದರೆ ಗಣೇಶ್ ಆದಿಮೂಳೆ, ಮಹೇಂದ್ರ ಗೌಡ, ಶಶಾಂಕ್ ಅಡಿ ಮುಂತಾದವರು ಕಾರ್ಯಕ್ರಮಕ್ಕೆ ಸಹಕರಿಸಿದರು. Canara plus news, Gokarna.